ನೀವೇನಾದರೂ S S C M T S Havaldar ಆಗಿರ್ಬೋದು, S S C C G L ಆಗಿರ್ಬೋದು, ಜಿ ಡಿ ಆಗಿರ್ಬೋದು, R R B group D ಆಗಿರ್ಬೋದು, ಎನ್ ಟಿ ಪಿ ಸಿ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಕ್ಕೆ ಸಂಬಂಧಿಸಿದ ಯಾವುದೇ ಪರೀಕ್ಷೆಗೂ ತಯಾರಿ ನಡೆಸ್ತಿದ್ದರೆ ಪ್ರತಿಯೊಬ್ಬರು ಕೂಡ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಇನ್ನೂ ಯಾರೆಲ್ಲ ಜಾಯ್ನ್ ಆಗಿಲ್ಲ, ಮಿಸ್ ಮಾಡದೆ ಜಾಯ್ನ್ ಆಗಿ. ಪ್ರತಿದಿನ ಅಪ್ಡೇಟ್ ಬರ್ತಾ ಇರ್ತದೆ. ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, S S C M T S ಮತ್ತು ಹವಾಲ್ದಾರ್ ಹುದ್ದೆಗಳಿಗೆ ಸಂಬಂಧಿಸಿ ಸಾಕಷ್ಟು ಅಭ್ಯರ್ಥಿಗಳು ಕೇಳಕತ್ತಿದ್ರಿ, ಎಕ್ಸಾಮ್ ಯಾವಾಗ ಆಗ್ತದೆ ರೀ, ಹಾಲ್ ಟಿಕೆಟ್ ಯಾವಾಗ ಬಿಡ್ತಾರ, ಅದೇ ರೀತಿ ಅರ್ಜಿ ಸಲ್ಲಿಸಿದವರ ಸಂಖ್ಯೆ ಎಷ್ಟು, ಅದನ್ನು ಕೂಡ ಕೇಳಾಕತ್ತಿದ್ರಿ. ಸ್ನೇಹಿತರೆ, ಅದಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾದ ಮಾಹಿತಿ ಕೂಡ ಬಂದಿರ್ತದೆ. ಈ ವಿಡಿಯೋದಲ್ಲಿ ಸಂಪೂರ್ಣ ತಿಳಿಸ್ಕೊಡ್ತೀವಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ.
ಆತ್ಮೀಯ ಸ್ನೇಹಿತರೆ, ನೀವೇನಾದರೂ S S C M T S ಆಗಿರ್ಬೋದು, ಹವಾಲ್ದಾರ್ ಆಗಿರ್ಬೋದು, ಅದೇ ರೀತಿ ಸಿ ಎಚ್ ಎಸ್ ಎಲ್ ಹುದ್ದೆಗಳಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ರೆ ಈ ನೋಟ್ಸ್ ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಸಿಲೆಬಸ್ ಜಿ ಕೆಗೆ ಆಗಿರ್ಬೋದು, ಜಿ ಕೆಗೆ ಸಂಬಂಧಿಸಿ ಸಾವಿರ ಇಂಪಾರ್ಟೆಂಟ್ ಪ್ರಶ್ನೆಗಳು, ಅದ್ರ ಜೊತೆಗೆ ಕರ್ನಾಟಕ ಇತಿಹಾಸ, ಭಾರತ ಇತಿಹಾಸ, ಭೂಗೋಳ, ಅದೇ ರೀತಿ ಆ, ಸಂವಿಧಾನ ಆಗಿರ್ಬೋದು, ಅರ್ಥಶಾಸ್ತ್ರ ಆಗಿರ್ಬೋದು, ಭೌತಶಾಸ್ತ್ರ, ರಸಾಯನಶಾಸ್ತ್ರ ಡೀಟೇಲ್ ಆಗಿ ನೋಟ್ಸ್ ಕೂಡ ಇರ್ತದೆ. ಜೊತೆಗೆ ಸಾವಿರ ಇಂಪಾರ್ಟೆಂಟ್ ಪ್ರಶ್ನೆಗಳು ಕೂಡ ಇರ್ತದೆ. ಅದೇ ರೀತಿ ನಿಮಗೆ ಮ್ಯಾಥಮೆಟಿಕ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿ ಸೆವೆಂಟಿ ಪರ್ಸೆಂಟ್ ಸಿಲೆಬಸ್ ಕವರ್ ಆಗಿರೋ ನೋಟ್ಸು, ಅದೇ ರೀತಿ ಇಂಗ್ಲೀಷ್ ಗ್ರಾಮರ್ಗೆ ಸಂಬಂಧಿಸಿ ಹಂಡ್ರೆಡ್ ಪರ್ಸೆಂಟ್ ಸಿಲೆಬಸ್ ಕವರ್ ಆಗಿರೋ ನೋಟ್ಸು. ಸ್ನೇಹಿತರೆ, ಈ ಎಲ್ಲ ನೋಟ್ಸಿನ ಬೆಲೆ ಬಂದು ಮುನ್ನೂರು ರೂಪಾಯಿ ಆಗಿತ್ತು ಮೊದಲಿಗೆ. ಆದರೆ ಈಗ ನೋಟಿಫಿಕೇಶನ್ ಆದ ಕಾರಣಕ್ಕಾಗಿ ನಮ್ಮ ಚಾನಲ್ ವೀಕ್ಷಕರಿಗೆ ಸ್ಪೆಷಲ್ ಆಫರ್ ನೀಡಲಾಗ್ತದೆ. ಸ್ನೇಹಿತರೆ, ಈ ಎಲ್ಲ ನೋಟ್ಸ್ ಕೂಡಿ ಕೇವಲ ನೂರು ರೂಪಾಯಿಗಾಗಿ ನೀಡ್ತಾ ಇದ್ರೆ. ಸ್ನೇಹಿತರೆ, ನಿಮಗೇನಾದರೂ ಈ ನೋಟ್ಸ್ ಬೇಕಾಗಿತ್ತು ನಮ್ಮ ಚಾನಲ್ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದ್ರೆ ಕೇವಲ ನೂರು ರೂಪಾಯಿಗಾಗಿ ಈ ಎಲ್ಲ ನೋಟ್ಸ್ನ ನೀಡಲಾಗ್ತದೆ. ಸ್ನೇಹಿತರೆ, ಯಾರಿಗಾದ್ರೂ ಈ ನೋಟ್ಸ್ ಬೇಕಂದ್ರೆ ಕೆಳಗಡೆ ಕಾಣೋ ವಾಟ್ಸ್ಆಪ್ ನಂಬರ್ನ ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಇಂಗ್ಲೀಷ್ ಗ್ರಾಮರ್ ನೋಟ್ಸ್ ನೋಡ್ಬೋದು ನೀವು. ಇಲ್ಲಿ ಸ್ಪಾಟಿಂಗ್ ಇರೋದು, ಇಲ್ಲಿ ಡೀಟೇಲ್ಸ್ ನೋಟ್ಸ್ ಕೂಡ ಇರ್ತದೆ. ಅದ್ರ ಜೊತೆಗೆ ನಿಮಗೆ ಪ್ರಾಕ್ಟೀಸ್ ಕ್ವಶನ್ ಕೂಡ ನೀಡಲಾಗ್ತದೆ. ಸ್ನೇಹಿತರೆ, ಪ್ರತಿಯೊಂದು ಟಾಪಿಕ್ಗೆ ಸಂಬಂಧಿಸಿದಂತೆ ಒಂದೂರ ಐವತ್ತರಿಂದ ಮುನ್ನೂರವರೆಗೂ ಕೂಡ ಪ್ರಾಕ್ಟೀಸ್ ಕ್ವಶನ್ ಇರ್ತವೆ. ಸ್ನೇಹಿತರೆ, ಫಿಕ್ಸ್ ಕ್ವಶನ್ ಬಂದೇ ಬರ್ತಾವೆ. ಹಂಡ್ರೆಡ್ ಪರ್ಸೆಂಟ್ ಸಿಲೆಬಸ್ ಕೂಡ ಕವರ್ ಆಗಿರ್ತದೆ. ಅದ್ರ ಜೊತೆಗೆ ಇಂಪಾರ್ಟೆಂಟ್ ಪ್ರಶ್ನೆಗಳು ಕೂಡ ನೀಡಲಾಗಿರ್ತದೆ. ಸ್ನೇಹಿತರೆ, ನೀವು ಜಿ ಕೆ ನೋಟ್ಸ್ ನೋಡ್ಬೋದು, ಈ ರೀತಿ ಎಲ್ಲ ಇರ್ತದೆ. ಡೀಟೇಲ್ಸ್ ನೋಟ್ಸ್ ಇರ್ತದೆ, ಅದೇ ರೀತಿ ಶಾರ್ಟ್ಕಟ್ ನೋಟ್ಸ್ ಕೂಡ ಇರ್ತದೆ. ಅದ್ರ ಜೊತೆಗೆ ನಿಮಗೆ ಸಾವಿರ ಇಂಪಾರ್ಟೆಂಟ್ ಜಿ ಕೆ ನೋಟ್ಸ್ದು ಇಂಪಾರ್ಟೆಂಟ್ ಪ್ರಶ್ನೆಗಳು, ಅತಿ ಹೆಚ್ಚು ಬಾರಿ ಕೇಳಿದ ಪ್ರಶ್ನೆ ಕೂಡ ಕಳಿಸಲ್ಲ. ಸ್ನೇಹಿತರೆ, ಇವು ನಿಮಗೇನಾದ್ರೂ ಈ ನೋಟ್ಸ್ ಬೇಕಾಗಿತ್ತು ಕೆಳಗಡೆ ಕಾಣೋ ವಾಟ್ಸ್ಆಪ್ ನಂಬರ್ಗೆ ನಮ್ಮ ಚಾನಲ್ ವಿಡಿಯೋ ನೋಡಿದ್ದನ್ನು ಸ್ಕ್ರೀನ್ಶಾಟ್ ಕಳಿಸಿದರೆ ಕೇವಲ ನೂರು ರೂಪಾಯಿಗಾಗಿ ಈ ಎಲ್ಲ ನೋಟ್ಸ್ಗಳನ್ನ ನೀಡಲಾಗ್ತದೆ.
ಸ್ನೇಹಿತರೆ, ನೀವೇನಾದರೂ S S C M T ಎಸ್ಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾರೆ, ಈ ನೋಟ್ಸು ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಸಿಲೆಬಸ್ಸಲ್ಲೂ ಜಿ ಕೆ ಆಗಿರ್ಬೋದು, ಅದೇ ರೀತಿ ಮ್ಯಾಥಮೆಟಿಕ್ಸು, ರೀಸನಿಂಗು, ಅದೇ ರೀತಿ ಇಂಗ್ಲೀಷ್ ಗ್ರಾಮರು. ಸ್ನೇಹಿತರೆ, ಈ ಎಲ್ಲ ನೋಟ್ಸ್ ಸೇರಿ ಕೇವಲ ನೂರು ರೂಪಾಯಿಗಾಗಿ ನಮ್ಮ ಚಾನಲ್ ವೀಕ್ಷಕರಿಗಾಗಿ ನೀಡ್ತಾ ಇದೆ. ಸ್ನೇಹಿತರೆ, ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದರೆ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಈ ಎಲ್ಲ ನೋಟ್ಸು ಡೀಟೇಲ್ಸ್ ನೋಟ್ಸ್ ಇರ್ತವೆ, ನಿಮಗೆ ಎಲ್ಲ ಪರೀಕ್ಷೆಗೂ ಕೂಡ ಯೂಸ್ ಆಗ್ತವೆ. ಇದು ಕೇವಲ S S C M T S ಅಷ್ಟೇ ಅಲ್ಲ, ಸಿ ಎಚ್ ಎಸ್ ಎಲ್ ಆಗಿರ್ಬೋದು, ಎಸ್ ಎಸ್ ಸಿ ಜಿ ಡಿಗೂ ಕೂಡ ಯೂಸ್ ಆಗ್ತಾವೆ ರೀ. ಮಿಸ್ ಮಾಡದೆ ತಗೋರಿ. ಕಡಿಮೆ ಬೆಲೆದಾಗೈತಿ, ಎರಡು ನೂರಿತ್ತು ಮೊದಲಿಗೆ, ಕೇವಲ ನೂರು ರೂಪಾಯಿಗಾಗಿ ಆಫರ್ ಸಲುವಾಗಿ ನೀಡ್ತಾ ಇದೆ. ಇದು ಆಫರ್ ಕೇವಲ ಒಂದು ಎರಡರಿಂದ ಮೂರು ದಿವಸ ಮಾತ್ರ ಇರ್ತದೆ. ಏನೇ ಇನ್ಫಾರ್ಮೇಷನ್ ಬೇಕಿದ್ದರೂ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಿ ಸಂಪೂರ್ಣ ಮಾಹಿತಿನ ಪಡೆದುಕೊಳ್ಳಿ. ಸ್ನೇಹಿತರೆ, ನಿಮಗೀಗ ಆಲ್ರೆಡಿ ಗೊತ್ತಿದೆ, ಸೆಪ್ಟೆಂಬರ್ ಇಪ್ಪತ್ತಕ್ಕೆ ಎಕ್ಸಾಮ್ ಸ್ಟಾರ್ಟ್ ಆಗ್ಬೋದು ಅಂತ ಅಫಿಷಿಯಲ್ ಆಗಿ S S C M T S ಅಂತ ಏನು ನೋಟಿಫಿಕೇಷನ್ ಆಗಿತ್ತಲ್ಲ, ಆ ನೋಟಿಫಿಕೇಷನಲ್ಲಿ ಎಕ್ಸ್ಪೆಕ್ಟೆಡ್ ಎಕ್ಸಾಮ್ ಡೇಟನ್ನು ನೀಡಲಾಗಿತ್ತು. ಅಂದರೆ ಸೆಪ್ಟೆಂಬರ್ ಇಪ್ಪತ್ತಕ್ಕೆ ಎಕ್ಸಾಮ್ ನಡೀತಾ ಅಂತೇಳಿ ಕೊಟ್ಟಿದ್ದರು. ಯಾಕಂದರೆ ಇದು ಕೇವಲ ಒಂದು ದಿವಸನಾಗ ಎಕ್ಸಾಮ್ ಇರಂಗಿಲ್ಲ ರೀ. ಎಕ್ಸಾಮ್ ಅರ್ಜಿ ಸಲ್ಲಿಸಿದವರ ಸಂಖ್ಯೆ ಮೇಲೆ ಡಿಪೆಂಡ್ ಆಗಿ ಹದಿನೈದು ದಿವಸ, ಇಪ್ಪತ್ತು ದಿವಸ, ಒಂದು ಮಂತ್ವರೆಗೂ ಕೂಡ ನಡೀತದೆ. ಅರ್ಜಿ ಸಲ್ಲಿಸೋರ ಡಿಪ್ ಸಂಖ್ಯೆ ಮೇಲೆ ಡಿಪೆಂಡ್ ಆಗಿರ್ತದೆ.
ಈ ಎಕ್ಸಾಮನ್ನು ಶಿಫ್ಟ್ ವೈಸ್ ಕೂಡ ಎಕ್ಸಾಮನ್ನು ನಡೆಸಿದರು. ಸ್ನೇಹಿತರೆ, ಹಾಗಿದ್ರೆ ಸಾಕಷ್ಟು ಅಭ್ಯರ್ಥಿಗಳು ಕೇಳ್ತಾರೆ, ಹಂಗಂದ್ರೆ ಎಕ್ಸಾಮ್ ಸೆಪ್ಟೆಂಬರ್ ಇಪ್ಪತ್ತಕ್ಕೆ ಸ್ಟಾರ್ಟ್ ಆದ್ರೆ ನಮ್ಮ ದಿನ ಸ್ಟೇಟಸ್ ನೋಡೋದು ಯಾಕೆ ಬಿಟ್ಟಿಲ್ಲ ರೀ? ಇದು ಇಂಪಾರ್ಟೆಂಟ್. ಇದಾದಮೇಲೆ ಹದಿನೈದು ದಿವ್ಸ ಬಿಫೋರ್, ಯಾಕಂದರೆ ಇವತ್ತು ಡೇಟ್ ಕೂಡ ಐದು ಐದು ಸೆಪ್ಟೆಂಬರ್ ಅಂದರೆ ಈ ಹದಿನೈದು ದಿವ್ಸ ಬಿಫೋರ್ ಅವರು ಸಿಟಿಯನ್ನು ಕೊಡ್ತಿದ್ರು. ಯಾವ ಸಿಟಿಗೆ ನಿಮ್ಮದು ಎಕ್ಸಾಮ್ ಸೆಂಟರ್ ಬಂದಿದೆ ಅಂತೇಳಿ ಸಿಟಿಯನ್ನು ಕೊಡ್ಬೇಕಿತ್ತು, ಅದನ್ನು ಕೊಡ್ಬೇಕೈತಿ, ಯಾಕೆ ಕೊಟ್ಟಿಲ್ಲ ಅಂತ ಕೇಳಾಕತ್ತಿದ್ರಿ. ಸ್ನೇಹಿತರೆ, ಇಲ್ಲಿ ನೋಡ್ರಿ, ನಿಮ್ಮದು ಎಕ್ಸಾಮ್ ಬಂದು ಸೆಪ್ಟೆಂಬರ್ ಇಪ್ಪತ್ತಕ್ಕೆ ನಡೆಯಂಗಿಲ್ಲ ರೀ, ತಿಳಿತಲ್ಲ? ಹಾಗಿದ್ರೆ ಎಕ್ಸಾಮ್ ಯಾವ ನಡೀತಾವೆ ರೀ? ಇಲ್ಲೊಂದು ಇಂಪಾರ್ಟೆಂಟ್ ಯಾವ ರೀತಿ ಅದಕ್ಕೆ ಎಕ್ಸಾಮ್ ನಡೆಯಲ್ಲ ಅಂತೇಳಿ ಸಂಪೂರ್ಣ ಮಾಹಿತಿ ಕೂಡ ಇರ್ತದೆ ನೋಡ್ರಿ. ಇದು ಅಫಿಷಿಯಲ್ ಆಗಿ ಕೂಡ ತಿಳಿಸ್ತೀವಿ. ಸ್ನೇಹಿತರೆ, ಸಿ ಜಿ ಎಲ್ ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಎಕ್ಸಾಮನ್ನು ಅನೌನ್ಸ್ ಮಾಡಿದ್ದಾರೆ. ಎಕ್ಸಾಮ್ ಯಾವಾಗಿಂತ ನಡೀತಪ್ಪ ಅಂದ್ರೆ ಇದೇ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕಿನಿಂದ ಸೆಪ್ಟೆಂಬರ್ ಇಪ್ಪತ್ತಾರು ಎರಡು ಸಾವಿರ ಇಪ್ಪತ್ತೈದರವರೆಗೆ ಕೂಡ ನಡೀತಾವೆ. ಹಾಗಿದ್ರೆ ನಮ್ಮದು ಸೆಪ್ಟೆಂಬರ್ ಇಪ್ಪತ್ತಕ್ಕೆ ಎಮ್ ಟಿ ಎಸ್ ಪರೀಕ್ಷೆ ಸ್ಟಾರ್ಟ್ ಆದರೆ ಇಲ್ಲಿ ಸಿ ಜಿ ಎಲ್ ಪರೀಕ್ಷೆಯನ್ನು ಬರೆಯೋರಿಗೆ ಕಷ್ಟ ಆಗ್ತದೆ ರೀ. ಯಾಕಂದರೆ ಇಲ್ಲಿ ಎಮ್ ಟಿ ಎಸ್ರ ಕಳ್ಕೊಬೇಕು, ಸಿ ಜಿ ಎಲ್ರ ಕಳ್ಕೊಬೇಕು. ಅದಕ್ಕಾಗಿ ಈಗ S S C M T S ಅಂತ ಏನು ಎಕ್ಸ್ಪೆಕ್ಟೆಡ್ ಏನು ಡೇಟ್ ಕೊಟ್ಟಿದ್ದಲ್ಲ, ಆ ಡೇಟಿಗೆ ನಿಮ್ಮದು ಸೆಪ್ಟೆಂಬರ್ ಇಪ್ಪತ್ತರಿಂದ ಎಮ್ ಟಿ ಎಸ್ ಪರೀಕ್ಷೆ ಸ್ಟಾರ್ಟ್ ಆಗಂಗಿಲ್ಲ ರೀ, ತಿಳಿತಲ್ಲ? ಇನ್ನು ನಿಮ್ಮದು ಇದಕ್ಕಿಂತ ಮೊದಲು ನೇಮಕಾತಿ ಆಗಿದ್ದು C H H L S ಎಲ್ದು ಕೂಡ ಎಕ್ಸಾಮ್ ಮುಗಿಬೇಕ್ರಿ. ಅದಾದಮೇಲೆ ನಿಮ್ಮದು ಎಕ್ಸಾಮ್ ನಡೀತದ. ಹಾಗಿದ್ರೆ ಎಕ್ಸಾಮ್ ಯಾವ ನಡೀತಾವೆ ರೀ? ನಾವೀಗ ಆಲ್ರೆಡಿ ಸ್ಟಡಿ ಮಾಡಾಕತ್ತೀವಿ ರೀ. ನಾವೀಗ ಆಲ್ರೆಡಿ ಸೆಪ್ಟೆಂಬರ್ ಇಪ್ಪತ್ತಕ್ಕಂತೆ ಅನ್ಕೊಂಡು ಸ್ಟಡಿ ಮಾಡಿದ್ವಿ, ಮತ್ತು ನಮ್ಮದು ಎಕ್ಸಾಮ್ ಪೋಸ್ಟ್ಪೋಂಡ್ ಆಕ್ಕಾವಂದ್ರೆ ಯಾವಾಗ ಎಕ್ಸಾಮ್ ಆಗ್ಬೋದು ಅಂತ ಕೇಳ್ತ್ರಿ. ಸ್ನೇಹಿತರೆ, ನಿಮ್ದು ಇಲ್ಲಿಗ ಇದು ಎಕ್ಸಾಮ್ ರೀ, ಇದು ಸಿ ಜಿ ಎಲ್ದು ಎಕ್ಸಾಮ್ ಏನಿದೆಲ್ಲ ಸೆಪ್ಟೆಂಬರ್ ಇಪ್ಪತ್ತಾರಕ್ಕೆ ಮುಗಿತೈತೆ ರೀ. ಇದು ಮುಗಿದ ಆದಮೇಲೆ ಈಗ ಮತ್ತೆ ಎಕ್ಸಾಮ್ ನಡೀತಾವೆ ರೀ. ಯಾವ ನಡೀತಾವೆ? C H S L. C H S L ಮುಗಿದ ಮೇಲೆ ನಿಮ್ಮದು S S C M T S ಮುಗಿ ಎಕ್ಸಾಮ್ ಸ್ಟಾರ್ಟ್ ಆಕಾವ್ರಿ. ಹಾಗಿದ್ರೆ ಇದು C G L sorry C H S L exam ಯಾವ ನಡಿಬೋದು? ನೆಕ್ಸ್ಟ್ ಮಂತ್ ಎಕ್ಸ್ಪೆಕ್ಟೆಡ್ ರೀ. ಅಂದ್ರೆ ನೆಕ್ಸ್ಟ್ ಹತ್ತನೇ ತಾರೀಕಿನ ನಂತರ ಅಥವಾ ಅಕ್ಟೋಬರ್ದಾಗ ಇವು ಎಕ್ಸಾಮ್ ಸ್ಟಾರ್ಟ್ ಆಗೋದು ಅಂತ ತಿಳ್ಕೊರಿ. ಒಂದು ಹತ್ತತ್ರ ಅಕ್ಟೋಬರ್ ಎಂಡಿನವರೆಗೆ ಕೂಡ ನಡೀತಾವೆ. ಹಾಗಿದ್ದರೆ ನಿಮ್ಮದು S S C M T S exam ಯಾವ ನಡೀತಪ್ಪ ಅಂದ್ರೆ ನವಂಬರ್ ಫಸ್ಟ್ ವೀಕ್ ಅಥವಾ ಅಕ್ಟೋಬರ್ ಲಾಸ್ಟ್ ವೀಕ್ದಲ್ಲಿ ನಿಮ್ಮದು ಎಕ್ಸಾಮ್ ಪ್ರಾರಂಭ ಆಗುವ ಸಾಧ್ಯತೆ ಐತ್ರಿ. ಹಾಗಿದ್ರೆ ನಮ್ಮದು ಎಕ್ಸಾಮ್ ಯಾವಾಗ ಐತಂತ ನಮ್ಗೆ ಹೆಂಗೆ ಗೊತ್ತಾಗತ್ತೆ ರೀ? ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ಏನೇ ಅಡ್ಮಿಟ್ ಕಾರ್ಡ್ ಬಿಟ್ಟರು, ಏನೇ ಅಪ್ಡೇಟ್ ಬಿಟ್ಟರು ಕೂಡ ನಮ್ಮ ಟೆಲಿಗ್ರಾಮ್ ಆಗಿರ್ಬೋದು, ವಾಟ್ಸಪ್ ಗ್ರೂಪ್ ಆಗಿರ್ಬೋದು. ನಿಮಗೆ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಲ್ಲ ಅಲ್ಲಿ ಅಂದ್ರೆ ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿರಿ. ಇಲ್ಲ ನಮ್ಮದು ಸೆಕ್ಯೂರಿಟಿ ಪರ್ಪಸ್ ನಾವು ಟೆಲಿಗ್ರಾ ವಾಟ್ಸಪ್ಪಿಗೆ ಜಾಯ್ನ್ ಆಗಂಗಿಲ್ಲ ರೀ, ನಾವು ಟೆಲಿಗ್ರಾಮ್ಗೆ ಹಾಕಿ ಅಂದ್ರೆ ಎರಡರಲ್ಲಿ ಯಾವುದಕ್ಕಾದ್ರೂ ಕೂಡ ಆಗ್ರಿ, ನಾ ಎರಡರಲ್ಲಿ ಕೂಡ ಮಾಹಿತಿಯನ್ನು ನೀಡ್ತೀವಿ. ಏನೇ ಬಿಟ್ಟರು ಕೂಡ ಈ S S C M T S ಆಗಿರ್ಬೋದು, C S C H S L ಆಗಿರ್ಬೋದು, ಏನೇ ಇನ್ಫಾರ್ಮೇಷನ್ ಬಂದರೂ ಕೂಡ ನಾವು ಗ್ರೂಪ್ನಾಗ ಹಾಕ್ತೀವಿ. ಪ್ರತಿಯೊಬ್ಬರು ಕೂಡ ಈ ಗ್ರೂಪ್ಗಳಿಗೆ ಜಾಯ್ನ್ ಆಗಿ. ಅದೇ ರೀತಿ ಅಡ್ಮಿಟ್ ಕಾರ್ಡ್ ಬಿಟ್ಟರೆ ತಿಳ್ಕೊರಿ, ತಕ್ಷಣ ನಿಮಗೆ ಲಿಂಕನ್ನು ಹಾಕ್ತೀವಿ, ಯಾವುದೇ ರೀತಿ ಸರ್ವರ್ ಪ್ರಾಬ್ಲಮ್ ಕೂಡ ಬರಂಗಿಲ್ಲ. ಓಕೆ, ತಿಳಿತಲ್ಲ? ನಿಮ್ಮದು ಈ S S C M T ಎಸ್ಗೆ ಸಂಬಂಧಿಸಿದಂತೆ ಎಕ್ಸಾಮ್ ಬಂದು ನವಂಬರ್ ಫಸ್ಟ್ ವೀಕ್ ಅಥವಾ ಅಕ್ಟೋಬರ್ ಲಾಸ್ಟ್ ವೀಕ್ದಲ್ಲಿ ಪ್ರಾರಂಭವಾಗುವ ಸಾಧ್ಯತೆ ಐತ್ರಿ. Not official, but ನೀವು ಅಕ್ಟೋಬರ್ ಲಾಸ್ಟ್ ವೀಕ್ ಅಂತ ಅಂದ್ಕೊಂಡು ಎಕ್ಸಾಮನ್ನು ಸ್ಟಡಿ ಮಾಡಿರಿ. ತಿಳಿತಲ್ಲ? ಈ ಎಕ್ಸಾಮ್ ಮುಗಿಯೋವರೆಗೆ ನಿಮ್ದು ಎಕ್ಸಾಮ್ದು ಶೆಡ್ಯೂಲ್ ಖಾಲಿ ಇರಲ್ರಿ. ಯಾಕಂದರೆ ಎಕ್ಸಾಮ್ ಈಗ ಒಂದು ಎಕ್ಸಾಮ್ ನಡೆಯಕತ್ತೆ ಅಂತ ತಿಳ್ಕೊರಿ. ಇದಾಗ ಸಿ ಜಿ ಎಲ್ ಈಗ already S S C M T S ಅಭ್ಯರ್ಥಿಗಳು ಇದಕ್ಕೆ ಸ ಅರ್ಜಿ ಸಲ್ಲಿಸಿರ್ತಾರೆ, ಸಿ ಎಚ್ ಎಸ್ ಎಲ್ದವ್ರು ಸಲ್ಲಿಸಿರ್ತಾರೆ. ಅದೇ ರೀತಿ ಮತ್ತೆ S S C M T S ಇವೆಲ್ಲರೂ ಕೂಡ ಅರ್ಜಿ ಸಲ್ಲಿಸಿರ್ತಾರೆ. ಒಂದು ಏನಾದರೂ ಎಕ್ಸಾಮ್ ಬರಿಬೇಕಂದ್ರೆ ಇನ್ನೊಂದು ಎಕ್ಸಾಮ ಕಳ್ಕೊಬೇಕಾಗೋ ಪರಿಸ್ಥಿತಿ ಬರ್ತದೆ ರೀ. ಅದಕ್ಕಾಗಿ ಎಕ್ಸಾಮ್ ಶೆಡ್ಯೂಲ್ ಏನು ಮಾಡ್ತಾರಪ್ಪ ಅಂದ್ರೆ ಈ ಎಕ್ಸಾಮ್ ಮುಗಿದ ಮೇಲೆ ನೆಕ್ಸ್ಟ್ ನಿಮ್ಮದು ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರೆ. ಈಗ ಇದು ಎಕ್ಸಾಮ್ ಮುಗಿಯೋರಿಗೆ ಮತ್ತೆ ಯಾವುದೇ ರೀತಿ ಎಕ್ಸಾಮ ಅನೌನ್ಸ್ಮೆಂಟ್ ಆಗಲ್ಲ. ಅನೌನ್ಸ್ಮೆಂಟ್ ಆದರೂ ಈ ತಾರೀಕಿಗೆ, ಈ ದಿನಾಂಕಕ್ಕೆ ಅನೌನ್ಸ್ಮೆಂಟ್ ಆಗಂಗಿಲ್ಲ. ಅದಕ್ಕಾಗಿ ನಿಮ್ಮದು C C H S L ಮುಗಿಯೋವರೆಗೂ ನಿಮ್ದು ಯಾವುದೇ ರೀತಿಯ ಎಕ್ಸಾಮ್ ಇರಂಗಿಲ್ಲ ರೀ. ಈಗ ಮೊದಲ C H C G L ಮುಗೀತದ್ರಿ, ಇದಾದಮೇಲೆ ಸಿ ಎಚ್ ಎಸ್ ಎಲ್, ಇದಾದಮೇಲೆ ಎಮ್ ಟಿ ಎಸ್. ಅಂದರೆ ಅಕ್ಟೋಬರ್ ಲಾಸ್ಟ್ ವೀಕ್ವರೆಗೂ ಕೂಡ ನಿಮ್ಮದು ಎಕ್ಸಾಮ್ ಈಗ ಪೋಸ್ಟ್ಪೋಂಡ್ ಆದ್ರೆ ಅಂದ್ರೆ ಒಂದು ಮಂತ್ ಮತ್ತೆ ಚಾನ್ಸ್ ಸಿಕ್ತ್ರಿ. ಈ ಒಂದು ಮಂತ್ ಒಳಗೆ ನೀವು ಮತ್ತೆ ಎಲ್ಲನ ರಿವಿಷನ್ ಆದರೂ ಮಾಡ್ಕೋರಿ ಅಥವಾ ಸ್ಟಡಿಯನ್ನು ಪೂರ್ತಿ ಸ್ಟಡಿಯನ್ನು ಮಾಡಿರಿ. ಸ್ನೇಹಿತರೆ, ಆದಷ್ಟು ಎಲ್ಲರೂ ಕೂಡ ಮೆಥಮೆಟಿಕ್ಸ್ ರೀಸನಿಂಗ್ ಓದಕ್ಕೆ ಹೋಗ್ಬೇಡ್ರಿ. ಯಾಕೆ ಓದಕ್ಕೆ ಹೋಗ್ಬೇಡ್ರಿ ನಮ್ಮ ಗ್ರೂಪ್ನಲ್ಲಿ ಹಾಕ್ತಿರ್ತೀನಿ. ಒಂದಿಷ್ಟು ಪಿ ಡಿ ಎಫ್ ಅದಾರ, ಅವನು ಉಚಿತವಾಗಿ ಕೂಡ ಕಳಿಸ್ತೀವಿ. ಅವನಷ್ಟು ಓದಿದ್ರೆ ಸಾಕ್ರಿ. ನಿಮ್ದು ಏನಿದ್ರು ಫೋಕಸ್ ಏನಿರ್ಬೇಕಪ್ಪ ಅಂದ್ರೆ ಇಲ್ಲಿ ಜಿ ಕೆ ಮತ್ತು ಇಂಗ್ಲೀಷ್ ಗ್ರಾಮರ್ ಮೇಲೆ ಫೋಕಸನ್ನು ಮಾಡಿರಿ. ಇದೇ ನಿಮಗೆ ಇಂಪಾರ್ಟೆಂಟ್ ಜಾಸ್ತಿ. ಸ್ನೇಹಿತರೆ, ಇನ್ನೊಂದು ವಿಡಿಯೋದಲ್ಲಿ ಏನು ಓದಬೇಕು ಏನು ಓದಬಾರ್ದು ಅಂತ ವಿಡಿಯೋ ಮಾಡ್ಬೇಕಂತ ಮಾಡಿರಿ. ಇದಕ್ಕೆ ನಿಮ್ಮ ಪ್ರೋತ್ಸಾಹ ಇದ್ದರೆ ಮಾತ್ರ ವಿಡಿಯೋನ ಮಾಡ್ತೀವಿ. ಆ ವಿಡಿಯೋ ಏನಾದರೂ ಬೇಕಾಗಿತ್ತಪ್ಪ ಅಂದ್ರೆ ಕಮೆಂಟ್ ಮೂಲಕ ಎಸ್ ಅಂತ ಕಮೆಂಟ್ ಮಾಡಿದ್ರೆ ಆ ವಿಡಿಯೋನ ಮಾಡಿ ನಿಮಗೆ ಕೂಡ ತಿಳಿಸ್ತೇವೆ. ಸ್ನೇಹಿತರೆ, ಈಗ ಆಲ್ರೆಡಿ ಸ್ಟೇಟ್ ಗೌರ್ಮೆಂಟಲ್ಲಿ ಕೂಡ ನೇಮಕಾತಿ ಪ್ರಾರಂಭ ಆಗಕತ್ತಾವ್ರಿ. ಒಮ್ಮೆ ಏನಾದರೂ ಜಿ ಕೆ ಕವರ್ ಮಾಡ್ಕೊಂಡ್ರಿ, ಮೆಥಮೆಟಿಕ್ಸ್ ರೀಸನಿಂಗ್ ಮುಗಿಸ್ಕೊಂಡ್ರೆ ಅಂದ್ರೆ ನಿಮ್ಗೆ ಇಲ್ಲಿ ಸೆಂಟ್ರಲ್ ಗೌರ್ಮೆಂಟ್ಗೂ ಯೂಸ್ ಆಗ್ತದೆ, ಸ್ಟೇಟ್ ಗೌರ್ಮೆಂಟ್ಗೂ ಯೂಸ್ ಆಗ್ತದೆ. ಎಸ್ಪೆಷಲಿ ಸ್ಟೇಟ್ ಗೌರ್ಮೆಂಟ್ಗೆ ಹೋದವರು ಜಿ ಕೆ ಮೇಲೆ ಫೋಕಸ್ ಇರ್ಬೇಕು ರೀ. ಅದೇ ರೀತಿ ಎಮ್ ಟಿ ಎಸ್ಗೆ ಅಂತ ಹೋದವರು ಇಲ್ಲಿ ನಿಮ್ಮದು ಇಂಗ್ಲೀಷ್ ಗ್ರಾಮರ್ ಮತ್ತು ಜಿ ಕೆಗೆ ಫೋಕಸ್ ಮಾಡಿರಿ. ಸ್ಟೇಟು ಮತ್ತು ಸೆಂಟ್ರಲ್ ಎರಡೂ ಕೂಡ ನಿಮ್ಮದು ಈಸಿ ಆಗ್ತದೆ ಜಿ ಕೆ. ತಿಳಿತಲ್ಲ ಸ್ನೇಹಿತರೆ? ಏನೇ ಇನ್ಫಾರ್ಮೇಷನ್ ಬೇಕಿದ್ದರು ಕಮೆಂಟ್ ಮೂಲಕ ತಿಳಿಸಿ, ಏನು ಡೌಟ್ ಇರ್ತದೆ ಅದನ್ನೆಲ್ಲ ತಿಳಿಸಿ. ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಉತ್ತರನ ಯೂಟ್ಯೂಬ್ ವಿಡಿಯೋ ಮೂಲಕ ಆದರೂ ತಿಳಿಸ್ತೀವಿ, ಇಲ್ಲ ಅಥವಾ ಅಂದ್ರೆ ನಮ್ಮ ಟೆಲಿಗ್ರಾಮ್ ಅಥವಾ ವಾಟ್ಸಪ್ ಗ್ರೂಪಲ್ಲಿ ಕೂಡ ತಿಳಿಸ್ತೀವಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.